ಮಕ್ಕಳು ಚೆನ್ನಾಗಿ ಓದಿ ಮುಂದೆ ಬರಬೇಕು:ಚೆನ್ನಯ್ಯ. ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ದಾನಿಗಳಾದ ಚೆನ್ನಯ್ಯರವರಿಂದ ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ನಂದಿಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 27 ಮಕ್ಕಳಿಗೆ ಬರೆಯುವ ಪುಸ್ತಕಗಳು, ಪರಿಕರ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪುಸ್ತಕ ದಾನಿಗಳಾದ ಚೆನ್ನಯ್ಯರವರಿಗೆ ಶಾಲಾ ವತಿಯಿಂದ ಹಾಗೂ ಕರ್ನಾಟಕ ರಕ್ಷಣಾ ವತಿಯಿಂದ ಸನ್ಮಾನಿಸಿ ನೆನಪಿನ ಕಾಣಿಕೆ ಕೊಡಲಾಯಿತು ಹಾಗೂ ಡಾಕ್ಟರ್ ಸಂಪತ್ತು ಕೆಂಪೇಗೌಡ ಹಾಸ್ಪಿಟಲ್ ಬೆಂಗಳೂರು ಇವರನ್ನ ಸಹ ಸನ್ಮಾನಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ಕರವೇ ಫ್ರಾನ್ಸಿಸ್ ಡಿಸೋಜರವರು ಹಾಗೂ ಬರೆಯುವ ಪುಸ್ತಕ ಹಾಗೂ ಪರಿಕರಗಳನ್ನು ವಿತರಣೆ ಮಾಡಿದ ದಾನಿಗಳಾದ ಚೆನ್ನಯ್ಯನವರು ಎಲ್ಐಸಿ ವ್ಯವಸ್ಥಾಪಕರು ಹಾಗೂ ಡಾಕ್ಟರ್ ಸಂಪತ್ ರವರು ಕೆಂಪೇಗೌಡ ಹಾಸ್ಪಿಟಲ್ ಬೆಂಗಳೂರು ಹಾಗೂ ಗಣಪತಿರವರು ನಂದಿಗುಂದ ಶಾಲೆಯ ಹೆಡ್ ಮಾಸ್ಟರ್ ಹಾಗೂ ಶಾಲಾ ಸಿಬ್ಬಂದಿಗಳು ಹಾಗೂ ಅಂಗನವಾಡಿ ಟೀಚರ್ ಹಾಗೂ ಶಾಲಾ ಮಕ್ಕಳು ಭಾಗವಹಿಸಿದ್ರು.
ಪಠ್ಯ ನೋಟ್ ಪುಸ್ತಕ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನೋಟ್ ಪುಸ್ತಕದ ಲೇಖನ ಸಾಮಗ್ರಿಗಳ ದಾನಿಗಳು ಶ್ರೀಯುತ ಚೆನ್ನಯ್ಯನವರು, ವ್ಯವಸ್ಥಾಪಕರು LIC, ಭಾರತೀಯ ಜೀವ ವಿಮಾ ನಿಗಮ ಸೋಮವಾರಪೇಟೆ ಇದರ ವ್ಯವಸ್ಥಾಪಕರು ಆಗಿದ್ದಾರೆ. ಮತ್ತು ನಿಮಗೆ ಚಿರಪರಿಚಿತ ಅವರು,
ಇದೇ ಶಾಲೆಯಲ್ಲಿ ಓದ್ದವರು.
ಇದೇ ಗ್ರಾಮದವರು, ಇದೇ ಶಾಲೆಯಲ್ಲಿ ಓದಂತ ಹಳೆಯ ವಿದ್ಯಾರ್ಥಿಗಳು ಕೂಡ ಆಗಿರ್ತಾರೆ.
ಇದೇ ಶಾಲೆಯಲ್ಲಿ ಓದ್ದವರು.
ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೂ ನಮ್ಮ ಹಳ್ಳಿ ಗ್ರಾಮದ ಹಾಗೂ ಶನಿವಾರ ಸಂತೆಯಲ್ಲಿ ವೈದ್ಯ ವೃತ್ತಿಯನ್ನ ನಡೆಸ್ತಿರ್ತಕ್ಕಂಥ ನಮ್ಮ ಡಾಕ್ಟರ್ ಸಂಪತ್ ಕುಮಾರ್ ಅವರು ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಶಾಲಾ ಮಕ್ಕಳ ಪೋಷಕರಿಗೆ ಕೆಲವು ವೈದ್ಯಕೀಯ ಸಲಹೆಗಳನ್ನ ನೀಡುವ ನಿಟ್ಟಿನಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಒಂದು ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಶಾಲಾ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಬರ್ತಾ ಇಲ್ಲ ನೋಡಿ ಇಲ್ಲಿ. ಹ್ಞೂ, ಹಂಗೆ.
ಸರಿ, ಬನ್ನಿ. ತಗ ತಗ ಬುಕ್ಸ್ ತಗ.
ಇಲ್ಲ, ಕೊಡಿ ಸರ್, ಕೊಡಿ ಕೊಡಿ ಸರ್, ತೊಂದರೆ ಇಲ್ಲ, ಕೊಡಿ ಕೊಡಿ, ನಾನಿಲ್ಲ ಜೊತೆ.
ಕೊಡ.
ಸರಿ, ಬರ ಬರ ಒಬ್ಬೊಬ್ಬರೇ.
ಏಯ್ ಏಯ್, ಓಯ್, ಓ ಬರಪ್ಪ. ಏಯ್, ಓಯ್ ಓಯ್ ಓಯ್, ಈ ಬುಕ್ಸ್ ಎಲ್ಲ ಒಂದೆಲ್ಲ ಮಾಸ್ಟರ್ ಕೊಡ್ತಾರೆ. ಅಯ್ಯೋ, ಅಲ್ಲೇ ವಾಪಸ್ ಮಾಡ್ರಿ. ಎಲ್ಲ ಬುಕ್ಸ್ಗಳು ಮಾಸ್ಟರ್ಗೆ ಕಲೆಕ್ಷನ್ ಮಾಡ್ಕೊಡು, ಮಾಸ್ಟರ್ ಎಲ್ಲರಿಗೂ ಹಂಚ್ಕೊಡ್ತಾರೆ.
ಸರಿ, ಕಟ್ ಮಾಡಿ.
ಎಲ್ಲಿದೆ?
ಸರಿ.
ಬನ್ನಿ ಬನ್ನಿ ಸರ್, ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ.
ವಿಡಿಯೋನ ಹೋಲ್ಡ್ ಮಾಡ್ಕಲ, ವಿಡಿಯೋನ ಹೋಲ್ಡ್ ಮಾಡ್ಬೋದಲ್ಲ ಇಲ್ಲಿ.
ಮಾಡಿ.